ಅಲ್ಲಲ್ಲಿ ಅಂಗಡಿಗಳಿಗೆ ಹೋಗೋದಕ್ಕಾಗೋದಿಲ್ಲ. ಕನ್ಸೀವ್ ಆಗಿದ್ದೆ, ಇವತ್ತು ಜಸ್ಟ್ ಮಿಸ್ ಆಗಿದ್ದೆ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ ಸಂಜೆ ಮೇಲೆ ನಾನು ವ್ಲಾಗ್ ಮಾಡ್ತಾ ಇರುವಂತದ್ದು. ಸ್ವಲ್ಪ ಶೇಂಗಾ ಹುರಿದ್ಬಿಟ್ಟು ಡಬ್ಬಕ್ಕೆ ಹಾಕಿ ಎತ್ತಿಡೋಣ ಅಂತ ಸ್ವಲ್ಪ ಶೇಂಗಾನ ಹುರ್ಕೊಳ್ತಾ ಇದ್ದೆ. ತುಂಬಾ ಜೋರ್ ಮಳೆ ನಮ್ ಕಡೆ ಅಂತೂ, ನಾನ್ ಸ್ಟಾಪ್ ಮಳೆ, ಸಿಕ್ಕಾಪಟ್ಟೆ ಮಳೆ. ಎಲ್ಲೂ ಆಚೆ ಹೋಗೋದಕ್ಕಾಗೋದಿಲ್ಲ ಇತ್ತೀಚಿಗಂತೂ, ಮನೆಯಲ್ಲೇ ಇರ್ಬೇಕು ಈ ಮಳೆಯಿಂದ. ನನ್ಗಂತೂ ತುಂಬಾ ಬೇಜಾರ್ ಬಂದಿದೆ. ನಾನು ಪಾಪು ಹತ್ರ ಹೇಳ್ತಾ ಇರ್ತೀನಿ, ಮಗ್ನೆ ನನ್ಗೆ ತುಂಬಾ ಬೇಜಾರ್ ಬಂದಿದೆ ಅಂತ. ನಿಮ್ಮ ಅಮ್ಮ ಮನೆಗ್ ಹೋಗ್ಬಾ ಚಿಕ್ಕಮ್ಮ, ಒಂದ್ 2 ದಿನ ಇದ್ಬಾ ಅಂತ ಹೇಳ್ತಾನೆ ನನ್ಗೆ.
ಸಂಜೆ 5:45 ಶೇಂಗಾ ಹುರಿಯೋಣ ಅಂತ ಕಿಚನ್ಗೆ ಬಂದಿದ್ದೆ. ತುಂಬಾ ಜೋರ್ ಮಳೆ ಇವತ್ತಂತೂ, ಸಿಕ್ಕಾಪಟ್ಟೆ ಮಳೆ ನಮ್ ಕಡೆ. ಸ್ವಲ್ಪ ಶೇಂಗಾ ಹುರಿದ್ಬಿಟ್ಟು ಡಬ್ಬಕ್ಕೆ ಹಾಕಿ ಎತ್ತಿಡುವ ಅಂತ. ಪಾಪು ಕಟಿಂಗ್ ಹೋಗಿದ್ದಾನೆ, ಮಧ್ಯಾಹ್ನದಿಂದ ಮೇಲ್ಗಡೆನೆ ಇದ್ದ ಇವತ್ತು. ಆವಾಗಲೇ ಹೋಗಿದ್ದಾನೆ, 5:30 5:15 ಸುಮಾರು ಹೋಗಿದ್ದಾನೆ, ಬಂದಿರಬಹುದು. ಸ್ನಾನ ಎಲ್ಲ ಮುಗಿಸ್ಕೊಂಡು ಬರ್ತಾನೆ ಇನ್ನ ಒಂದು ಸ್ವಲ್ಪ ಹೊತ್ತಲ್ಲಿ. ಇವತ್ತು ಶನಿವಾರ ಆದ್ರಿಂದ ಹಾಫ್ ಡೇ ಆಗಿತ್ತಲ್ವಾ ಸ್ಕೂಲು, ಹಾಗಾಗಿ ತುಂಬಾ ಹೊತ್ತು ಮೇಲ್ಗಡೆನೆ ಆಟ ಆಡ್ತಾ ಇದ್ದ. ಇವತ್ತು ಬೆಳಿಗ್ಗೆಯಿಂದ ಏನು ಕೂಡ ವ್ಲಾಗ್ ಮಾಡಲಿಲ್ಲ, ಸಿಕ್ಕಾಪಟ್ಟೆ ಮಳೆ, ನಾನ್ ಸ್ಟಾಪ್ ಮಳೆ. ಏನೂ ಕೂಡ ಕೆಲಸ ಮಾಡೋದಕ್ಕೆ ಮನ್ಸಿಲ್ಲ. ಅಡುಗೆ ಕೆಲಸ, ಮನೆ ಕೆಲಸ ಎಲ್ಲ ಮಾಡಿದ್ದೀನಿ, ಆದ್ರೆ ವಿಡಿಯೋ ಕೆಲಸ ಆಗ್ಲಿಲ್ಲ. ಇವತ್ತು ಸ್ವಲ್ಪ ಆಚೆ ಹೋಗ್ಬೇಕಂತ ಪ್ಲಾನ್ ಮಾಡಿದ್ದೆ, ತುಂಬಾ ಮಳೆ ಅಂತ ಹೋಗಿಲ್ಲ, ಕ್ಯಾನ್ಸಲ್ ಮಾಡಿದ್ವಿ. ಈ ಮಳೆನಲ್ಲಿ ಅಲ್ಲಲ್ಲಿ ಅಂಗಡಿಗಳಿಗೆ ಹೋಗೋದಕ್ಕಾಗೋದಿಲ್ಲ. ಬೈಕ್ ತಗೊಂಡೋದ್ರೆ ಬೈಕ್ ನಿಲ್ಸ್ಕೊಳ್ತಾ, ಕಾರ್ ತಗೊಂಡೋದ್ರೆ ಕಾರ್ ನಿಲ್ಸ್ಕೊಳ್ತಾ ಹೋಗ್ಬೇಕು. ಅಲ್ಲಲ್ಲಿ ಪಾರ್ಕಿಂಗ್ ಮಾಡೋದು ಕೂಡ ಸ್ವಲ್ಪ ಕಷ್ಟ. ಹಾಗಾಗಿ ನಮ್ಮನೆಯವ್ರ ಹತ್ರ ಸ್ವಲ್ಪ ತರಕಾರಿ ತರ್ಲಿ ಅಂತ ಹೇಳಿದೀನಿ, ನೋಡ್ಬೇಕು ಏನ್ ತರ್ತಾರೆ ಅಂತ. ಎಲ್ಲ ಕಡೆನೂ ಮಳೆ ಅಂತ ಅನ್ಕೊಂಡಿದೀನಿ. ಹಾಗೇನೆ ನ್ಯೂಸಲ್ಲಿ ಮತ್ತೆ ಪೇಪರಲ್ಲೆಲ್ಲ ಮೊಬೈಲಲ್ಲೆಲ್ಲ ಬರ್ತಾ ಇತ್ತು ಏನಂತಂದ್ರೆ, ಇನ್ನ ಒಂದು 2-3 ಡೇಸ್ ಹೀಗೇನೆ ಮಳೆ ಅಂತ, ಶನಿವಾರ, ಭಾನುವಾರ, ಸೋಮವಾರ ಇದೇ ತರ ಮಳೆ ಅಂತ ಹೇಳ್ತಾ ಇದ್ರು. ಶೇಂಗಾ ಹುರಿದ್ಬಿಟ್ಟು ಸಿಗ್ತೀನಿ ಸ್ನೇಹಿತರೆ.
ಇದು ಬಂದು ಹಂಡೆ ಒಲೆ ಹೊಗೆ. ಪಕ್ಕದ ಮನೆಯವರು ಹಂಡೆ ಒಲೆಗೆ ಬೆಂಕಿ ಹಾಕಿದ್ದಾರೆ, ಅದ್ರದ್ದೇ ಹೊಗೆ ಅದು. ತುಂಬ ಚಂದ ಅನಿಸ್ತಾ ಇತ್ತು, ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ.
ಶೇಂಗಾ ಎಲ್ಲ ಹುರಿದ್ಬಿಟ್ಟು ಬಂದೆ ನಾನು. ಮಳೆ ಬರ್ತಾ ಇತ್ತು, ಸ್ವಲ್ಪ ಡೋರ್ ಓಪನ್ ಇಡುವ, ಓಪನ್ ಇಟ್ಬಿಟ್ಟು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋಣ ಅಂತ ಬಂದ್ ಕೂತೆ. ಕಿಚನ್ಗೆಲ್ಲ ಹೋಗುವಾಗ ನಾನು ಮೇನ್ ಡೋರ್ ಅನ್ನ ಹಾಕ್ಬಿಟ್ಟು ಹೋಗ್ತೀನಿ. ಏನಕ್ಕೆ ಅಂತಂದ್ರೆ ಯಾರಾದ್ರೂ ಒಳಗಡೆ ಬಂದ್ರೂ ಗೊತ್ತಾಗೋದಿಲ್ಲ ಅನ್ನೋಗೋಸ್ಕರ. ಇಲ್ಲಿ ಹಾಲಲ್ಲಿ ಕೂತಾಗ ಮೇನ್ ಡೋರ್ ಅನ್ನ ಓಪನ್ ಇಡ್ತೀನಿ.
ನನ್ನ ಮೊಬೈಲ್, ನಂದು ಅಂಗಡಿ ಯಾರು ವಿಡಿಯೋ ಮಾಡೋರೆಲ್ಲ ಬರೋಕಿಲ್ಲ.
ನನ್ನ ಮಗನ ದುಡ್ಡು, ನನ್ನ ಮಗನ ಅಂಗಡಿಗೆ ವಿಡಿಯೋ ಮಾಡೋರೆಲ್ಲ ಬರಬಾರ್ದಂತೆ. ಹಂಗಾಗಿ ನಾನು ವಿಡಿಯೋ ಸ್ಟಾಪ್ ಮಾಡಿ, ಹಾಂ ಹಾಂ ವಿಡಿಯೋ ಸ್ಟಾಪ್ ಮಾಡಿ ನಿನ್ನ ಅಂಗಡಿಗೆ ಬರಬೇಕೆ.
ಮೊಬೈಲ್ ಎಲ್ಲ ತರೋಕಿಲ್ಲ ನಾನು.
ಸರಿ, ಕಟಿಂಗ್ ಮಾಡ್ಕೊ ಬಂದಿಯೇ?
ಹಾ.
ಸರಿ ಮಗನೇ, ಬಾ.
ರಾತ್ರಿ ನಾನು ರಾಜಾರಾಣಿ ಶೋ ನೋಡ್ತಾ ಕೂತಿದ್ದೆ. ಈ ಬಾರಿ ರಾಜಾರಾಣಿ ಶೋ ತುಂಬಾ ಚೆನ್ನಾಗಿದೆ. ಈ ಬಾರಿ ಅಂತಲ್ಲ, ಪ್ರತಿ ಬಾರಿನೂ ತುಂಬಾನೇ ಚೆನ್ನಾಗಿರತ್ತೆ.
ರಾತ್ರಿ 10:30 ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ. ಊಟ ಮುಗಿಸಿ ಕಿಚನ್ ಎಲ್ಲ ನೀಟ್ ಮಾಡಿಟ್ಟು ಬಂದೆ ನಾನು. ಮತ್ತೆ ನೆಕ್ಸ್ಟ್ ಡೇಗೆ ಈಸಿ ಆಗ್ತದಲ್ವಾ ಅಂತ ಹೇಳ್ಬಿಟ್ಟು ಪ್ರತಿದಿನ ಎಷ್ಟೇ ಲೇಟ್ ಆದ್ರೂ ಕಿಚನ್ ನೀಟ್ ಮಾಡಿಟ್ಟೇನೆ ನಾನು ಮಲ್ಕೊಳ್ಳೋದು. ಇವತ್ತು ನಮ್ಮ ಮನೆಯವರು ಸ್ವಲ್ಪ ಲೇಟ್ ಬಂದಿದ್ರು, 9:45 ಬಂದಿದ್ರು. ಊಟ ಮುಗಿಸಿ ಕಿಚನ್ ನೀಟ್ ಮಾಡುವಷ್ಟರಲ್ಲಿ ಇಷ್ಟೊತ್ತಾಯ್ತು, 10:25. ಇವಾಗ ಸಿಗ್ತಾ ಇದ್ದೀನಿ. ಒಂದಿಷ್ಟು ಮಾತಾಡ್ಲಿಕ್ಕಿತ್ತು, ಹಾಗಾಗಿ ಬಂದು ನಿಂತಿದ್ದೀನಿ. ನನಗೆ ಕಲ್ಪನಾ ರಾವ್ ಅವರು ಇವತ್ತು ಕೇಳ್ತಾ ಇದ್ರು, ವಿದ್ಯಾ ಅವರೇ ನೀವು ಗುರುವಾರ ವ್ರತ ಮಾಡಿದ್ರಿ ಅಲ್ವಾ, ಹೇಗನ್ನಿಸ್ತು ಹೇಗಾಯ್ತು ಅಂತ ಕೇಳ್ತಾ ಇದ್ರು. ಗುರುವಾರದ ದಿನ ತುಂಬಾ ಚೆನ್ನಾಗಿ ಹೋಯ್ತು. ನಾನು ಎಲ್ಲೂ ಜಾಸ್ತಿ ವಿಡಿಯೋ ಮಾಡ್ಲಿಲ್ಲ, ಹಾಗೇನೆ ಜಾಸ್ತಿ ಕೆಲಸ ಕೂಡ ಮಾಡಿರ್ಲಿಲ್ಲ ಅವತ್ತಿನ ದಿನ. ಸ್ವಲ್ಪ ಆರಾಮಾಗಿ ಅವತ್ತಿನ ದಿನ ಕಳೆದಿದ್ದೆ ನಾನು. ಇನ್ನ ಒಂದು ನನ್ಗೆ ತುಂಬಾ ಗೊಂದಲ ಇತ್ತು, ಅಂದ್ರೆ ಹಶ್ವೆ ಆಗ್ತದೇನೋ, ಹಶ್ವೆನ ಹೇಗ್ ಕಂಟ್ರೋಲ್ ಮಾಡೋದು ಅಂತೆಲ್ಲ. ನನ್ಗೆ ತುಂಬಾ ಜನ ನೀವು ಹೇಳಿದ್ರಿ, ವ್ರತ ಅಂತ ನಾವು ಶುರು ಮಾಡಿದಾಗ ಹಶ್ವೆ ಎಲ್ಲ ಆಗೋದಿಲ್ಲ ವಿದ್ಯಾ ಅಂತ. ಖಂಡಿತ ಹೌದು, ನಾನು ಬೆಳಿಗ್ಗೆ ಖಾಲಿ ಟೀ ಕೂಡ ಕುಡ್ದಿರ್ಲಿಲ್ಲ. ಮಧ್ಯಾಹ್ನ ಒಂದು ದಾಳಿಂಬೆ ಹಣ್ಣು ತಿಂದಿದ್ದೆ, ಮತ್ತೆ ರಾತ್ರಿನೇ ನಾನು ಚಪಾತಿ ತಿಂದಿರುವಂತದ್ದು. ಮಧ್ಯದಲ್ಲಿ ಏನೂ ತಿಂದಿರ್ಲಿಲ್ಲ, ನನಗೆಲ್ಲೂ ಹಶ್ವೆ ಅಂತ ಅನ್ಸಿಲ್ಲ. ತುಂಬಾ ಖುಷಿ ಆಯ್ತು. ಇನ್ನ ತುಂಬಾ ಕಮೆಂಟ್ಸ್ ಬಂದಿತ್ತು, ವಿದ್ಯಾ ಅವರೇ 7 ದಿನದ ವ್ರತ ಮಾಡಬಾರ್ದು, ಏಳು ಬೀಳು ಆಗ್ತದೆ ಜೀವನದಲ್ಲಿ, 9 ದಿನ ಮಾಡಿ ವ್ರತನ ಅಂತ ಹೇಳ್ತಾ ಇದ್ರು. ಸರಿ ಅಂತ ನನ್ನ ಮನ್ಸಲ್ಲಿ ಅನ್ಕೊಂಡೆ. ಕಮೆಂಟ್ಸ್ ಎಲ್ಲ ಓದ್ತಾ ಇದ್ದಾಗಲೇ 9 ದಿನ ಮಾಡಿದ್ರೆ ಆಯ್ತು ಅಂತ. ಯಾಕೆಂತಂದ್ರೆ ನಾವು ನಂಬಿದಂತಹ ದೇವರು ನಮ್ಮನ್ನ ಕೈ ಬಿಡೋದಿಲ್ಲ ಅನ್ನುವಂತಹ ಒಂದು ನಂಬಿಕೆ ಭರವಸೆಯೊಂದಿಗೆ ನನ್ನ ಜೀವನ ಸಾಗ್ತಾ ಇದೆ. ಹಾಗಾಗಿ
ಇನ್ನ ಒಂದು ಸಾಕಷ್ಟು ಜನ ನನಗೆ ಪಾಸಿಟಿವ್ ಆಗಿ ಕಾಮೆಂಟ್ ಬರೆದಿದ್ರು. ನಿಮ್ಮೆಲ್ಲರಿಗೂ thank you so much ಸ್ನೇಹಿತರೆ. ಯಾವತ್ತೂ ಕೂಡ ಒಂದು ಸಮಾಧಾನದ ಮಾತು ಹೇಳೋದಕ್ಕಾಗ್ಲಿ, ಒಂದು ಧೈರ್ಯ ತುಂಬೋದಕ್ಕಾಗ್ಲಿ ಸಂಬಂಧಿಕರೇ ಆಗ್ಬೇಕು, ರಕ್ತ ಸಂಬಂಧಗಳೇ ಆಗ್ಬೇಕು ಅಂತ ಖಂಡಿತ ಇಲ್ಲ. ನನ್ನ ಜೀವನದಲ್ಲಿ ಸಾಕಷ್ಟು ಜನ ನನ್ಗೆ ಒಳ್ಳೇದ್ ಬಯಸಿದ್ದಾರೆ. ಒಬ್ರು ಇಬ್ರು ಹೆಸರು ತಗೊಂಡ್ರೆ ಬೇಜಾರಾಗ್ಬೋದು. ಸಾಕಷ್ಟು ಜನ, ಒಂದು ದೊಡ್ಡ ಲೀಸ್ಟೇ ಇದೆ ಸ್ನೇಹಿತರೆ. ಆಫ್ ಸ್ಕ್ರೀನ್ ಕೂಡ ನನ್ಗೆ ಸಾಕಷ್ಟು ಜನ ಒಳ್ಳೇದನ್ನ ಬಯಸಿದ್ದಾರೆ, ಆನ್ ಸ್ಕ್ರೀನ್ ಕೂಡ ತುಂಬಾ ಜನ ಬಯಸಿದ್ದೀರಿ. ಇನ್ನ ಒಂದ್ ನಾನು ಕಾಮೆಂಟ್ ನೋಡಿದ್ದೆ, ಇದ್ರ ಬಗ್ಗೆ ಮಾತಾಡ್ಲೇಬೇಕು. ಏನಂತಂದ್ರೆ, ವಿದ್ಯಾ ಅವರೇ, ನಾನು ರಾಘವೇಂದ್ರ ಸ್ವಾಮಿ ವ್ರತ ಸ್ಟಾರ್ಟ್ ಮಾಡಿದ್ದೆ. ಸ್ಟಾರ್ಟ್ ಮಾಡಿ ಒಂದು 3 ವಾರಕ್ಕೇನೆ ನಾನು ಕನ್ಸೀವ್ ಆಗಿದ್ದೆ. 3 ವಾರಕ್ಕೋ 2 ವಾರಕ್ಕೋ ಏನೋ ಅಂತ ಹೇಳಿದ್ರು ಅವರು. ನನ್ನ ಮದ್ವೆ ಆಗಿ 3.5 ವರ್ಷ ಆಗಿತ್ತು, ನನ್ಗೆ ಮಕ್ಕಳಾಗಿರ್ಲಿಲ್ಲ ಅಂತ ಹೇಳಿದ್ರು. ಆ ಥರ ಎಲ್ಲ ಪಾಸಿಟಿವ್ ಕಾಮೆಂಟ್ ನೋಡಿದಾಗ ಖಂಡಿತ ಖುಷಿ ಆಗ್ತದೆ. ನಿಜಕ್ಕೂ ನನಗೆ ತುಂಬಾ ಖುಷಿ ಆಯ್ತು. ನಾನು ಅವ್ರಿಗೆ ಹೇಳಿದೆ ಒಳ್ಳೇದಾಗ್ಲಿ ನಿಮ್ಗೆ ಅಂತ ಹೇಳ್ಬಿಟ್ಟು ರಿಪ್ಲೈ ಕೂಡ ಹಾಕಿದ್ದೆ. ಇವಿಷ್ಟು ಕೂಡ ಮಾತಾಡ್ಬೇಕಾಗಿತ್ತು, ಹಾಗಾಗಿ ಬಂದ್ ನಿಂತಿದ್ದೆ. ಈ ವ್ಲಾಗನ್ನ ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ. ವೀಕೆಂಡ್ ವ್ಲಾಗು ಸೋಮವಾರ ಹಾಕ್ತೀನಿ, 2 ದಿನದ್ದು ಸೇರಿಸ್ಬಿಟ್ಟು. ಇನ್ನ ಒಂದು, ಇತ್ತೀಚಿನ ದಿನಗಳಲ್ಲಿ ನಾವು ಎಲ್ಲಿ ನೋಡಿದ್ರು ಸಾವು ನೋವುಗಳನ್ನೇ ಜಾಸ್ತಿ ನೋಡ್ತೀವಿ. ನ್ಯೂಸಲ್ಲಿ, ಇನ್ನ ಅಕ್ಕಪಕ್ಕ ಆಗಿರಬಹುದು, ಅಂದ್ರೆ ಟಿವಿಲೆಲ್ಲ ನೀವು ನೋಡಿರ್ತೀರಿ ಅಲ್ವಾ, ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಎಲ್ಲೋ ಒಂದ್ ಕಡೆ ಅಂದ್ರೆ ಅದೆಲ್ಲ ನೋಡಿದಾಗ ಸ್ನೇಹಿತರೆ ಒಂಥರ ಭಯ ಸ್ಟಾರ್ಟ್ ಆಗ್ತದೆ, ಇಷ್ಟೇನಾ ಜೀವನ ಅನ್ನುವಂತಹ ಒಂದು ಕ್ವಶನ್ ಮಾರ್ಕ್ ಕೂಡ ಬರ್ತದೆ. ನನ್ಗಂತೂ ಹಾಗೇನೆ, ಎಲ್ಲೇ ದೂರದಲ್ಲಿ ಒಂದು ಸಾವು ನೋವು ಆದ್ರೂನು ನನ್ಗೆ ಸುದ್ದಿ ಕೇಳಿದಾಗ, ಟಿವಿಲಿ ನೋಡಿದಾಗ, ಮೊಬೈಲ್ ಅಲ್ಲಿ ನೋಡಿದಾಗ ಏನೋ ಒಂಥರ ಅವತ್ತಿನ ದಿನ ನನ್ಗೆ ಮನ್ಸಿಗೆ ನೆಮ್ಮದಿ ಇರೋದಿಲ್ಲ. ಇಷ್ಟೇನೆ ನನ್ಗನ್ಸೋದು, ಜೀವನ ಇಷ್ಟೇನಾ, ಇಷ್ಟು ಚಿಕ್ಕ ವಯಸ್ಸಿಗೆ ಹೀಗಾಗ್ಬೇಕಾ ಅನ್ನೋ ತರ. ಅಂದ್ರೆ ಒಂದು ಮನುಷ್ಯ ಹೇಗೆ ಅಂತಂದ್ರೆ, ನಾವು ಕೂಡ ಒಂದು ಒಳ್ಳೆ ಜೀವನ ನಡೆಸ್ಬೇಕು ಅಂತ ಜೀವನದಲ್ಲಿ ಸಾಕಷ್ಟು ಸ್ಯಾಕ್ರಿಫೈಸ್ ಮಾಡಿರ್ತಾನೆ. ಆದ್ರೆ ನಾಳೆ ಏನು ಅನ್ನೋದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ ಅಲ್ವಾ. ಹಾಗಾಗಿ ನನ್ಗೆ ಮನ್ಸಿಗೆ ತುಂಬಾ ಬೇಜಾರಾಗ್ತಾ ಇತ್ತು. ಇವತ್ತಿನ ದಿನ ನಾನು ಜಸ್ಟ್ ಮಿಸ್ ಆಗಿದ್ದೆ ಅಲ್ವಾ ರೀ. ಬಟ್ಟೆ ವಾಶ್ ಮಾಡೋದಕ್ಕೆ ಕೆಳಗಡೆ ಹೋಗಿದ್ದೆ ಸ್ನೇಹಿತರೆ. ನಾನು ನಿಂತ್ಕೊಂಡು ಬಟ್ಟೆ ವಾಶ್ ಮಾಡ್ತಾ ಇದ್ದೆ. ನಾನು ಒಂಚೂರು ನಲ್ಲಿ ಇಲ್ಲಿತ್ತು, ಕಾಕ್ ಬಂದು ನೀರಿನ ನಳ ಬಂದು ಇಲ್ಲಿತ್ತು. ನಾನು ಇಲ್ಲೇ ನಿಂತ್ಕೊಂಡು ಬಟ್ಟೆ ವಾಶ್ ಮಾಡ್ತಾ ಇದ್ದೆ. ತೆಂಗಿನಕಾಯಿ ಎಷ್ಟು ಫೋರ್ಸ್ ಅಲ್ಲಿ ಬಂದು ನಲ್ಲಿಗೆ ತಾಕ್ತು ಅಂತಂದ್ರೆ ನಲ್ಲಿನೇ ಮುರಿದು ಹೋಯ್ತು. ಆಮೇಲೆ ಸ್ಪೀಡ್ ಆಗಿ ನೀರ್ ಬರ್ತಾ ಇತ್ತು. ನಾನು ನಮ್ಮನೆಯವ್ರಿಗೆ ಕರ್ದ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಗೇಟ್ ಹಾಲ್ ಅನ್ನು ಆಫ್ ಮಾಡ್ರಿ ಅಂತ ಹೇಳಿದೆ. ಇವತ್ತು ಜಸ್ಟ್ ಮಿಸ್ ಆಗಿದ್ದೆ. ಅದೇ ನಾನೇನಾದ್ರೂ ಬಗ್ಗಿ ಅಂದ್ರೆ ಪ್ರತಿ ದಿನಾನು ನಾನು ನಲ್ಲಿ ಬಿಟ್ಕೊಂಡು ಅಲ್ಲೇ ಬಟ್ಟೆನ ಜಾಲಿಸ್ತೀನಿ. ಅಲ್ಲೇ ಬಟ್ಟೆ ಹಿಂಡ್ತಾ ಇದ್ದಿದ್ರೆ ತಲೆ ಮೇಲೆ ಬೀಳ್ತಾ ಇತ್ತು. ಒಂದು ಚೂರ್ ನಾನು ಈ ಕಡೆ ನಿಂತಿದ್ರೆ ನನ್ನ ಹೊಟ್ಟೆಗೆ ಬಂದ್ ಬಡಿತಾ ಇತ್ತು. ನನ್ಗೆ ಅನಿಸ್ತಾ ಇತ್ತು ಬಿದ್ದಿದ ತಕ್ಷಣ
ದೇವರು ನಮ್ಮನ್ನ ಕಾಪಾಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ. ಜಸ್ಟ್ ಅಂದ್ರೆ ಜಸ್ಟ್ ಮಿಸ್ ಆಗಿದ್ದು. ಅಲ್ಲಿ ಎಷ್ಟೋ ದೂರದಲ್ಲಿ ಬಿದ್ದ ತೆಂಗಿನಕಾಯಿ ಸಿಡ್ದು ಬಂದು ಹೀಗೆ ಪಾಸ್ ಆಗಿ ನಳಕ್ಕೆ ತಾಗ್ಬಿಟ್ಟು ನಳನೇ ಮುರಿದು ಹೋಯ್ತು. ಆಯಿ ಮತ್ತೆ ಮಾವ ಅವರೆಲ್ಲ ಹೇಳ್ತಾ ಇದ್ರು, ನಿನ್ ನಲ್ಲಿ ಮುರಿದೋಯ್ತು ಸರಿ, ನಿನಗೇನಾದ್ರೂ ತಾಗಿದಿದ್ರೆ ಏನ್ ಮಾಡೋದಾಗಿತ್ತು ಅಂತ. ಅಕ್ಕ ಕೂಡ ಅಲ್ಲೇ ಇದ್ರು, ಕೋ ಸಿಸ್ಟರ್ ಕೂಡ ಹಾಗೆ ಹೇಳ್ತಾ ಇದ್ರು. ಅದೇ ಹೇಳ್ದೆ ಅಲ್ವಾ ಸ್ನೇಹಿತರೆ, ಆ ಕ್ಷಣಕ್ಕೆ ನನ್ಗನ್ಸಿದ್ ಒಂದೇನೆ, ದೇವ್ರು ನಾನು ಯಾವತ್ತೂ ಕೂಡ ನಾನು ತುಂಬಾ ದೇವ್ರನ್ನ ನಂಬ್ತೀನಿ, ದೇವ್ರು ನನ್ನನ್ನ ಕಾಪಾಡಿದ್ರು ಅಂತ. ತಕ್ಷಣಕ್ಕೆ ಏನೇನೆಲ್ಲ ನೆನಪು ಬಂದಿತ್ತು ನನ್ಗೆ, ಅಯ್ಯೋ ದೇವ್ರೆ ನನ್ಗೇನಾದ್ರೂ ತಾಗಿ ಏನಾದ್ರೂ ಆಗಿದ್ದಿದ್ರೆ ನಮ್ಮನೆಯವರು ಅಂತ ಆ ಥರ ಎಲ್ಲ ವಿಚಾರ ಬಂದ್ಬಿಟ್ಟು ಅಲ್ವಾ ರೀ. ಇವತ್ತಿಷ್ಟು ಕತೆ ಆಗಿತ್ತು ಬೆಳಿಗ್ಗೆಯಿಂದ. ಇನ್ನ ನಾನು ಈ ವ್ಲಾಗನ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. Good night.
Next day ಸಿಗ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ಭಾನುವಾರ. ಇವತ್ತು ತಿಂಡಿ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಕ್ಕಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ಅಂತಂದ್ರೆ ನಮ್ಮನೆಯವ್ರಿಗೆ ತುಂಬಾ ಇಷ್ಟ, ನನಗಿಂತ್ಲೂನು. ಇವತ್ತು ತಿಂಡಿ ಅಕ್ಕಿ ರೊಟ್ಟಿ ಆಗಿತ್ತು. ಯಾರಿಗೆಲ್ಲ ಅಕ್ಕಿ ರೊಟ್ಟಿ ಇಷ್ಟ ಆಗ್ತದೆ ಅಂತ ಕಾಮೆಂಟ್ ಮಾಡಿ ಆಯ್ತಾ.
ಬೆಂಗಳೂರು ಶಾಪು.
ಹೌದು, ಊರಿಗೆ ಬರ್ಲಿಲ್ಲ.
ಹೊನ್ನಾವರಕ್ಕೆ ಬಂದದೆ.
ಹೌದು,
ಹೊನ್ನಾವರಕ್ಕೆ ಬಂದು ಟ್ರಿಪ್ ಹೋಗಿದ್ರಲ್ಲ,
ಹ್ಮ್
ಟ್ರಿಪ್ಗೆಲ್ಲ ಹೋಗಿದ್ರ? ಅದಕ್ಕೆ ಹೊನ್ನಾವರದಲ್ಲಿ ಉಳಿಲಿಲ್ಲ, ಒಂದೇ ದಿನ ಇದ್ದೆ ಹೊನ್ನಾವರದಲ್ಲಿ.
ಹಾ ಹಾ
ಮತ್ತೆ ಆರಾಮಿದ್ರಾ?
ಆರಾಮ್.
ಊಟ?
ಊಟ ಆಯ್ತು.
ಯೂಟ್ಯೂಬ್ ಅಲ್ಲೆಲ್ಲ 100K ದಾಟ್ಬಿಟ್ರು ಸಬ್ಸ್ಕ್ರೈಬರ್.
ಹೌದು, ಪಾರ್ಟಿ ಕೊಡುವ
ಗಿಫ್ಟ್ ಗಿಫ್ಟ್ ಪಾರ್ಟಿ ಗಿರ್ಟಿ ಕೊಡ್ಬೇಕಪ್ಪ. 100K subscriber party ಬೇಕು ನಮಗೆ.
ಕೊಡುವ ಕೊಡುವ ಪಾರ್ಟಿ ಕೊಡುವ.
ಮತ್ತೆ ಎಂತ ಸಮಾಚಾರ?
ಸಮಾಚಾರ ಎಲ್ಲ ಹೇಳ್ಬೇಕು.
ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.